ಈಗ ಈಗ ಗೊತ್ತಾಕ ನಾ ಅದ ಅನ್ನತ್ತಿರ್ಲಿಲ್ಲ ನಿನಗೆ. ಹಿಂಗ್ಯಾಂಗ ಹೊಡೆದ ನನ್ನ ತಗೊಂಡ. ಯಪ್ಪ
ಯಾಕೆ ತಗೊಂಡ್ರೆ ನೀವು ಯಾವ ರಿಪೋರ್ಟ್ ಮಾಡಲ್ಲ ನೀವು?
ಮಾಡ್ತಾರೆ, ನಾವ ಮಾಡೋಣಲ್ಲ ರಿಪೋರ್ಟ್. ಮತ್ತೆ ಶರ್ಟ್ ಹಾಕಿದ ಅಲ್ಲಿ
ಒಂದು ದೋಸ್ತನಂತ ಸುಮ್ಮದ
ಅವ್ರೇನು ಮಾಡ್ತಾರೋ ಹ್ಯಾಕ್ ಮಾಡ್ತಾರ ದನಿಗೆ ಹಿಡಿ.
ಏ ಇವಂದಲ್ಲ
ಇವನು ಹೊಡ್ಯಾರಿದ್ರಂದ್ರ ಪ್ಲೇಯರ್ಸ್ ಅವ್ರ ಹೊಡಿತಾರೋ.
ಹೆಂಗೆ ಹೋಗ್ತಾರೆ?
ಈಗ ಗ್ಲೋವಲ್ ಒಳಗಿಂದ ಹೊಡ್ಯಾಕ ಆಗೋದಿಲ್ಲ ಇವಂಗ.
ಹ್ಞೂ
ಅಟ್ಟ ಹೊಡ್ಯಾವ ಮತ್ತ ಅವ್ನು ಸರಿ ಒಟ್ಟಿಗೆ ಯಾವಾರ ಪ್ರೋ ಪ್ಲೇಯರ್ದ ಹೊಡೆದ. ನಿನಗೆ ಅವಾಗ ಅನ್ಲಿಲ್ಲ, ಇಲ್ಲಿ ಹೋಗತ್ತಿದ್ದಿಲ್ಲ ನಾವು ಇಲ್ಲಿ ಹೋಗಕ್ ಮುಂದ.
ಹಾಂ, ಹೆಸರು ಗ್ಲಾಸ್ ಹಾಕೋತೀರಿ.
ಹಾ ಇದ ಅದ
ಎ ಡಬ್ಲ್ಯೂ ಯಾವ ಹೆಡ್ಸೆಟ್ ಕುಣಿಸ್ತಾನೆ ಹೇಳ, ಎಲ್ಲ ಕುಂಡಿರ್ತಾವ ಹ್ಞೂ ಅಂತಾನೆ.
ಎಲ್ಲ ಕೊಂಡಿರ್ತಾವ ಬಿಡ.
ನಾನು ಸ್ಟಾರ್ಟಿಂಗ್ ಕುಂಡಿರ್ತಾ ಬಿಡ ಎ ಡಬ್ಲ್ಯೂ ಎಮ್.
ಮಾಲೀಕ
ಗ್ರ್ಯಾಂಡ್ ಮಾಸ್ಟರ್ ಹೋಗಿ ಬಂದಿದ್ದೆ ನೀವು?
ಹೋಗಿದ್ನಿ. ಓ ಒಂದ್ ಎರಡು ಸೀಸನ್ ಮೂರು ಸೀಸನ್ ಹಿಂದೆ ಹೋಗಿದ್ನಿ.
ಹ್ಞೂ ಈ ಸಲ ಹೋಗಿಲ್ಲ ಯಾಕೆ?
ಒಂದ್ಸತಿ ಮೂರು ಸೀಸನ್ ಹಿಂದೆ ಹೋಗಿದ್ನಿ, ಈಗಿಲ್ಲ. ಹಂಗೆ ಎನಿಮೇರಿ ಹಂಗೆ ಗೊತ್ತಾಕರ ಆಮೇಲೆ
ಅನಿಸ್ತಂದ್ರೆ ಗಂಡ ಕೈಯಾಗ ತಗೋತಾನ ಅಷ್ಟೇ.
ಎಮ್ ಫೋರ್ ಇವನ್ನೇ ನೋಡಿ ಹೆಡ್ ಶಾಟ್ ರೇಟ್ ಇರೋದ ಎಚ್ ಪಿ ಎರಡುನೂರು ಇರ್ತೈತಿ, ಅವ್ನು ಮುನ್ನೂರ ಎಂಬತ್ನಾಲ್ಕು ಹೆಡ್ ಶಾಟ್ ಕೊಟ್ಟು ಆರು ಜನ ನೋಡತ್ತಾರ ಇವನು.
ರಿಪೋರ್ಟ್ ಮಾಡಿರು ಮಕ್ಕಳನ್ನ.
ಇಲ್ಲೇ ಹಿಂಗೆ ನೋಡಿಗೆ ಬಂದಾಗ್ಬಿಡ್ಬೇಕಾದ್ರೆ ರಿಪೋರ್ಟ್ ಮಾಡ್ರೆ
ಹ್ಞೂ ಇದನ್ನೆಲ್ಲ ತೊಗೊಂಡು ಏನು ಮಾಡವ
ಸುಮ್ಮನೆ ನಾನು ಯೂಟ್ಯೂಬ್ ಐತೆ, ಯೂಟ್ಯೂಬ್ ಹಾಕಿಬಿಡು.
ನಿಂದತ್ ಹೇಳಿ.
ಫಸ್ಟ್ ನಾವು ಆಡತ್ತಿರ್ತೀವಲ್ಲ ಅದನ್ನ ಹಾಕೋದ ಮ್ಯಾಚ.
ಹ್ಞೂ
ಇಲ್ಲಿ ಬಂದು ಕಾಣ್ತೈತೆ ನೋಡ, ಹೊಡ್ಯಾಕ ನಿಂತಾನಂದ್ರೆ ಬಂದಾನಂದಂಗೆ ಆಲ್ರೆಡಿ.
ಹ್ಞೂ
ನಾವು ಆಡೋದು ಮ್ಯಾಚ್ ಹಾಕೋದ, ನಾವು ನೀನು ಹೊಡಿತಾನಲ್ಲ ಅದನ್ನೂ ಹಾಕೋದ, ಅದನ್ನೂ ಹಾಕೋದು, ಮತ್ತು ನನ್ನ ಹೊಡಿತಲ್ಲ ಅದನ್ನೂ ಹಾಕೋದು, ಆಮೇಲೆ ಪಿ ವಿಡಿಯೋ ಹಾಕೋದು.
ಹ್ಞೂ ಹ್ಞೂ ಇವನ್ ದೋಸ್ತರು ಮಾತ್ರ ಚಲೋ ಆಡದ ಮತ್ತೆ.
ಹಾ ಅವ್ರ ಕರ್ಕೊಂಡು ಆಡತ್ತಿರ್ತಾರಂದ್ರೆ ಅವರು ಇವ್ರ ಆಗಿರ್ತಾರ.
ಮೂರು ಡೌನ್ ಮಾಡ್ಯಾನ ಮತ್ತೆ ಅವ್ನು ಲಾಸ್ಟ್ನೇದವ.
ಹ್ಞೂ ಯಾರು
ಮೂರು ಡೌನ್ ಮಾಡ್ಯಾನ ಲಾಸ್ಟ್ನೇದವ, ನಾಲ್ಕು ನಂಬರ್ ಇದ್ದವ. ಮೂರು ಡೌನ್ ಮಾಡ್ಯಾನ ಈಗ.
ಅವ?
ಹಾಂ,
ಅವ ಇದ್ರೆ ಇರ್ಬೋದಪ್ಪ ಯಾಕಾರ ಮತ್ತೆ.
ಒಮ್ಮೆ ಮೂರು ಡೌನ್ ಮಾಡ್ಯಾನ ಮತ್ತೆ ಅವನು.
ಹ್ಞೂ
ಹಾಂ, ಇವನು
ಹ್ಞೂ ಇಲ್ಲಿ ಒಬ್ಬ ಹಾಕಾರ ಹೊಡ್ಯಾಕತ್ತ ಹೊಡ್ಯಾಕತ್ತ.
ಇವ ಒಬ್ಬ.
ಹಂಗಾರೆ ಯಾಕೆ ಯೂಸ್ ಮಾಡ್ತಾರೆ ಆಮೇಲೆ ಇನ್ನು ಏಳು ಜನ ಉಳ್ದಾರ ಓಡಾಡ್ದು ಆಡ್ ಗ್ರೌಂಡ್.
ಅದು ಎಲ್ಲ ಮಂದಿ
ಹ್ಞೂ
ಒಬ್ಬ ಕಂಡು ಹುಡಿ ಕಂಡು ಹೊಡಿತಾನವ. ಯಾವ ಹಿಂದಿನ ಒಬ್ಬ ಬ್ಯಾಗ ಹಾಕಿದಂದ್ರ ನಿನ್ ಡಬ್ಬಿನ ಬಿಡುದ.
ಸತ್ರ ಮತ್ತೆ ಮ್ಯಾ ಅವ್ರದ ಮ್ಯಾಚ್ ಮತ್ತೆ ಎದುರಿದ್ದಾರ್ದ.
ಹ್ಮ್ ನಾ ಗಾಡಿ ಮ್ಯಾಗ ಮುಂದೆ ಹೋಗಾಕ ಸಡು ಕೊಟ್ಟಿಲ್ಲ.
ಹಾಂ, ಈಗ ಇವ್ರು ಅಪೋಸಿಟ್ ಅದಾರಲ್ಲ, ಅವ್ರು ಹಿಡಿತಾರ ನೋಡು, ಅವ್ರು ನಾಲ್ಕು ಜನ ಅದಾರ.
ಹ್ಮ್
ಇದು ಸಂಬಂಧ ಇಲ್ಲಪ್ಪ ಹಂಗಾರ ಇದಕ್ಕೆ. ಐದು ಜನ ಅಂದ್ರೆ ಮೂರು ಜನ ಉಳಿದ್ರು ಅವ್ರು ಅಪೋಸಿಟ್.
ನಾಲ್ಕು ಜನ.
ಏ ಮೂರಾರು ಇವ್ರಿಗೆ. ಅಯ್ಯೋ ಓ ಏ ಮ್ಯಾಲ ನಾನು ರಿವೈವ್ ಮಾಡ್ಯಾರ ಒಂದು ಈಗ.
ಹಾಂ, ಎಲ್ಲ ಸುಳ್ಳ.
ಹ್ಞೂ, ಮತ್ತಿಬ್ರು ನಾಕ್ ಮಾಡಿದ.
ಆರು ಮಂದಿ ಅದ ಏನಾದ್ರು.
ಅದ ಅವ್ರು ಸತ್ತಿಲ್ಲ ಏನ?
ಅದಕ್ಕೆ
ಹ್ಞೂ, ಒಬ್ಬ ಸತ್ತ. ಹ್ಞೂ, ಅವ್ ಹೋಗಿ ರಿವೈವ್ ಮಾಡ್ತಾನ ಕಾಣ್ತೈತಿ ನೋಡ.
ಹ್ಮ್
ಹೋ ಹೋ ಹೋ. ಹ್ಞೂ, ನೋಡು ನೋಡು ನೋಡು, ರಿವೈವ್ ಮಾಡ್ಯಾರ ಮ್ಯಾಲ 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 ಹೊಡ್ಯಾತನ ಮ್ಯಾಲ. ಹ್ಞೂ,
ಯಾವ ಹೊಡೆದ ಚಲೋ ಹೊಡೆದ ಇದು.
ಮ್ಯಾಲ ಹೊಡ್ದ. ಐದು ಜನ ಉಳಿದ್ರು. ಆರು.
ಹಾಂ.
ಯಪ್ಪ ಬಾಪ್ರೆ ಬಾಪ್. ಅವ್ರು ರಿವ್ಯೂ ಮಾಡೋ ಹೆಂಗಿರ್ಬೇಕು, ಎಟ್ರ ರಿವ್ಯೂ ಮಾಡತ್ತಾರ. ಈಗ ಒಬ್ಬ ಆ ಒಬ್ಬ ಸತ್ತ, ಇವ್ರ ಕಡೆ ಒಬ್ಬ ಸತ್ತ.
ಹ್ಮ್
ಎಟ್ಟ ಇಬ್ರ ಇಬ್ರ ಒಬ್ಬ ಉಳ್ದು ಗೆದ್ರ ಇವ್ರ.
ಮ್ಯಾಚ್ ಬಿಟ್ಟಿಗೆ ಮಗ ಶಾನೆ ಆಗ್ಯಾನವ. ಸ್ಟಾಪ್ ಮಾಡ.